ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ Nagesh Shivamogga ಜಿಲ್ಲೆಯ ಮಲೆನಾಡಿಗರ ಸುಮಾರು 7-8 ದಶಕಗಳ ಕನಸು ಇದೀಗ ಈಡೇರಿದೆ ಕಣ್ರಿ. ನೋಡ್ರಿ, ಸಿಗಂದೂರು ಸೇತುವೆಯಲ್ಲಿ ಜನಸಾಗರವೇ ಹರಿದು ಬರುತ್ತಿದೆ. ಸಿಗಂದೂರು ದೇವಸ್ಥಾನಕ್ಕೆ ಭಕ್ತಾದಿಗಳ ಸಂಖ್ಯೆಯಲ್ಲಿ ದ್ವಿಪಟ್ಟು ಹೆಚ್ಚಾಗಿದೆ ಎಂದು ಅಲ್ಲಿನ ದೇವಸ್ಥಾನದ ಆಡಳಿತ ಮಂಡಳಿ ಸಹ ಈ ಸಂದರ್ಭದಲ್ಲಿ ತಿಳಿಸುತ್ತದೆ. ಮಲೆನಾಡಿಗರ ಸುಮಾರು 7-8 ದಶಕಗಳ ಈ ಸೇತುವೆ ಕನಸು ಇದೀಗ ಇದೇ ಮೊನ್ನೆ 14ನೇ ತಾರೀಕು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಸಾರಥ್ಯದಲ್ಲಿ ಸೇತುವೆ ಉದ್ಘಾಟನೆಗೊಂಡಿದೆ. ಸೇತುವೆ ಉದ್ಘಾಟನೆಗೊಂಡ ನಂತರ ಇಲ್ಲಿಗೆ ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ. ಸಿಗಂದೂರು ಇದೀಗ ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣವಾಗಿ ಹೊರಹೊಮ್ಮುತ್ತಿರುವುದನ್ನು ನಾವಿಲ್ಲಿ ಕಾಣುತ್ತಿದ್ದೇವೆ. ಈ ಸೇತುವೆಯಿಂದ ಮಲೆನಾಡಿನ ಭಾಗಕ್ಕೆ ಸಂಪರ್ಕ ಸೇತುವೆ ಆಗಿರುವುದಂತೂ ನಿಜ ಕಣ್ರಿ. ಅತ್ಯಾಧುನಿಕ ಕೇಬಲ್ ಸೇತುವೆ ಸಂಪರ್ಕ ಈ ಸೇತುವೆ ಹೊಂದಿದ್ದು ಮಲೆನಾಡಿಗರ ಜನರ ಕನಸು ಇದೀಗ ಈಡೇರಿದೆ. ಸಿಗಂದೂರಿಗೆ ಪ್ರವಾಸಿಗರ ಸಂಖ್ಯೆ ದಿನೇ ದಿನೇ ದುಪ್ಪಟ್ಟಾಗುತ್ತಿರುವುದನ್ನು ನಾವಿಲ್ಲಿ ನಿಮ್ಮ CN23 news ಚಾನಲ್ನಲ್ಲಿ ತೋರಿಸಲು ಬಯಸುತ್ತಿದ್ದೇವೆ. ನೋಡ್ರಿ, ಅತ್ಯಾಧುನಿಕ ದೇಶದಲ್ಲಿ ಎರಡನೇ ಅತಿ ದೊಡ್ಡ ಸೇತುವೆ ಇದಾಗಿದ್ದು, ಅದು ಇದು ಕೇಬಲ್ ಸೇತುವೆಯಾಗಿ ನಿರ್ಮಾಣಗೊಳ್ಳುತ್ತಿರುವುದು ನಾವಿಲ್ಲಿ ನಿಮಗೆ ತೋರಿಸಲು ಬಯಸುತ್ತಿದ್ದೇವೆ. ಪ್ರಿಯ ವೀಕ್ಷಕರೇ, ಮಲೆನಾಡಿನಲ್ಲಿ ಅತ್ಯಂತ ಸೊಗಸಾದ ಸೇತುವೆಯನ್ನು ಈ ಸಿಗಂದೂರು ಸೇತುವೆಯಾಗಿ ಹೊರಹೊಮ್ಮಿದ್ದನ್ನು ಇಡೀ ರಾಜ್ಯಕ್ಕೆ ಹೆಮ್ಮೆಯ ಸಂಗತಿಯನ್ನು ನಾವಿಲ್ಲಿ ನಿಮಗೆ ತೋರಿಸಲು ಬಯಸುತ್ತಿದ್ದೇವೆ. ಅತ್ಯಾಧುನಿಕ ಕೇಬಲ್ ಸೇತುವೆಯಲ್ಲಿ ಜನ ಜಂಗುಳಿ ನೋಡ್ರಿ, ವಾಹನ ಯಾವ ರೀತಿಯಲ್ಲಿ ಇಲ್ಲಿ ಜಂಗುಳಿ ಇಡುತ್ತಿದೆ ಎಂಬುದನ್ನು ನಿಮ್ಮ CN23 news ಚಾನಲ್ನಲ್ಲಿ ನೋಡಿ ಪ್ರಿಯ ವೀಕ್ಷಕರೇ.